ಸೊ ನಿಮ್ಗೆ ಏನಾದ್ರು ಸಂಗೀತ ಮೂಲಕ ಏನಾದ್ರು ಮಾಡ್ತಾ ಇದ್ದಿದ್ದರೂ ಅದ್ರ ಕಂಪ್ಲೀಟ್ ಕ್ರೆಡಿಟು ಯಕ್ಷಗಾನಕ್ಕೆ ಹೋಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಯಾಕಂದರೆ ಅದು ಚಿಕ್ಕ ವಯಸ್ಸಿಂದ ನನಗೆ ಕೊಟ್ಟಂಥ ಇನ್ಪುಟ್ ಆಗಿರ್ಬೋದು ಅದರ ಏನು ಪ್ಲೇ ಪ್ರೆಸೆನ್ಸ್ ಆಗಿರ್ಬೋದು ಇವೆಲ್ಲವೂ ನನಗೇ ಗೊತ್ತಿಲ್ಲದಂಗೆ ಸಂಗೀತದ ಒಂದು ನಾಲೆಡ್ಜನ್ನು ನಮ್ಮ ಕರಾವಳಿ ಭಾಗದ ಎಲ್ಲರಿಗೂ ಅದು ಕೊಟ್ಟಿದೆ ಇದು ಉಳಿದ ಭಾಗದವರಿಗೂ ಸಿಗಬೇಕು ಅಂತ ನನ್ನ ಆಸೆ ಹಾಗೆ ನಮ್ಮ ಕರ್ನಾಟಕದ ಕಲೆ ಒಂದು ಮೂರು ಜಿಲ್ಲೆಗೆ ಸೀಮಿತ ಆಗಿದೆ ಸೀಮಿತವನ್ನು ಅದರನ್ನು ಬ್ಯಾರಿಯರ್ನ ಓಪನ್ ಮಾಡಿ ಉಳಿದ ಎಲ್ಲ ಭಾಗದವರು ಇದ್ರ ಬಗ್ಗೆ ಹರಿಸೋ ಥರ ಆಗಬೇಕು ಅದ್ರ ಜೊತೆಗೆ ಇದ್ರ ಬಗ್ಗೆ ವಿಚಾರವನ್ನು ತಿಳಿಯೋ ಥರ ಆಗಬೇಕು ಒಂದು ಪುರಾಣಗಳ ಕಥೆಗಳನ್ನು ಅತ್ಯದ್ಭುತವಾದಂಥ ರೀತಿಯಲ್ಲಿ ಜನರಿಗೆ ತೋರಿಸ್ಕೊಡುವಂಥ ಒಂದು ಉತ್ತಮವಾದಂಥ ಕಲೆ ಎಲ್ಲ ಭಾಗದಲ್ಲೂ ಈಗ ಮಾತುಗಾರಿಕೆ ಆಗಿರಲಿ ಕರೆ ಕಥೆ ಆಗಿರಲಿ ವೇಷಭೂಷಣ ಆಗಿರಲಿ ಎಲ್ಲವೂ ಅಷ್ಟು ವರ್ಷಗಳಿಂದ ಒಂದು ಏನು ಒಂದು ಫೈನ್ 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 ಟ್ಯೂನ್ ಆಗಿ ನಮ್ಮ ಮುಂದಿದೆ ಸೊ ಇದನ್ನು ಜನರಿಗೆ ತೋರಿಸ್ತಾ ಹೇಗೆ ತೋರಿಸೋದು ಅಂತ ಹೇಳಿ ಒಂದು ಹನ್ನೆರಡು ವರ್ಷ ಹಿಂದೆ ಒಂದು ಆಲೋಚನೆ ಹಾಕಿದೆ ಆ ಸಮಯಕ್ಕೆ ಬಹುಶಃ ಕಾಲ ಕೂಡಿ ಬಂದಿಲ್ಲ ಸೊ ಈಗ ಆ ಕಾಲ ಕೂಡಿ ಬಂದಿದೆ ಈ ಸಿನಿಮಾ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ತೋರಿಸ್ತಿರುವಂಥ ಉದ್ದೇಶ ನನ್ನ ಹಿಂದಿನ ಎಲ್ಲ ಜರ್ನಿಗಳನ್ನು ನೋಡಿದವಾಗ ನನಗೆ ಗೊತ್ತಿದ್ದು ಗೊತ್ತಿಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನನ್ನು ಗುರುತಿಸಿ ಈ ಮಟ್ಟಕ್ಕೆ ತಂದವರು ನೀವೆಲ್ಲರೂ ಏನು ಪತ್ರಿಕಾ ಮಾಧ್ಯಮ ಮಾಧ್ಯಮದಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು ಸೊ ಈ ಸಿನಿಮಾ ಮೊದಲಿಗೆ ನಿಮಗೆ ತೋರಿಸ್ಬೇಕು ಅಂತ ನಾವು ನಮ್ಮ ತಂಡ ನಿರ್ಧಾರ ಮಾಡಿಕೊಂಡು ಇವತ್ತು ಈ ಶೋನ ಇಟ್ಟಿದ್ದೀವಿ ಇದು ಸಿನಿಮಾ ಅಂತ ನಾವು ನಿಮಗೆ ತೋರಿಸ್ತಾ ಇಲ್ಲ ನಮ್ಮ ಕರ್ನಾಟಕದ ಹೆಮ್ಮೆಯ ಕಲೆ ಗಂಡು ಮೆಟ್ಟಿನ ಕಲೆ ಇದನ್ನು ನಾವೆಲ್ಲರೂ ಸೇರಿ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನುವಂಥ ನನ್ನ ಉದ್ದೇಶ ಈ ಜರ್ನಿಯಲ್ಲಿ ನೀವೆಲ್ಲರೂ ನನ್ನ ಜೊತೆಗೆ ಇರ್ತೀರಿ ಯಕ್ಷಗಾನದ ಜೊತೆ ಇರ್ತೀರಿ ಯಕ್ಷಗಾನಕ್ಕೆ ನಿಮ್ಮ ಸಪೋರ್ಟ್ ಇರುತ್ತೆ ಅನ್ನೋವಂಥ ಅಗಾಧವಾದಂಥ ನಂಬಿಕೆ ಯಕ್ಷಗಾನ ನಿಮ್ಮೆಲ್ಲರಿಗೂ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಿಮಗೆ ಸಪೋರ್ಟನ್ನು ಕೊಟ್ಟಿದೆ ಅದೆಲ್ಲವೂ ಯಕ್ಷಗಾನ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಈ ಅದ್ಭುತವಾದಂಥ ಕಲೆ ಅಷ್ಟು ಸಾವಿರ ವರ್ಷಗಳಿಂದ ಹೇಗೆ ಇದು ಕ್ಯಾರಿಯಾಗಿ ಬಂತು ಇಲ್ಲಿ ತನಕ ಅದರ ಗಟ್ಟಿತನ ಉಳ್ಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂಥ ಚೌಕಟ್ಟನ್ನು ನಿಭಾಯಿಸಿಕೊಂಡು ಬಂದಂಥ ಎಲ್ಲ ವೇಷಗಾರಿಕೆ ವೇಷಗ ವೇಷ ಮಾಡಿದವರೇ ಆಗಿರಲಿ ಮೇಳ ಕಟ್ಟದವರಾಗಿರಲಿ ಮೇಳದ ಯಜಮಾನರಾಗಿರಲಿ ದೇವಸ್ಥಾನದ ಏನು ಆಡಳಿತ ಮಂಡಳಿ ಆಗಿರಲಿ ಇಲ್ಲಿ ತನಕನೂ ಅದನ್ನ ಚಾಚು ತಪ್ಪದೆ ಪ್ರತಿ ದಿನವೂ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ ಇವತ್ತಿಗೆ ಒಂದು ಯಕ್ಷಗಾನ ನಾವು ಏನಾದರೂ ಆಟ ಆಡಿಸ್ಬೇಕನ್ನು ಹೇಳಿದ್ರೆ ಮುಂದಿನ ಎರಡು ಸಾವಿರದ ನಲವತ್ತೆಂಟು ತನಕ ಯಕ್ಷಗಾನ ಸಿಗೋ ಪರಿಸ್ಥಿತಿ ಇಲ್ಲ ಆ ಮಟ್ಟದ ಒಂದು ಬೇಡಿಕೆ ಯಕ್ಷಗಾನದಲ್ಲಿ ಕ್ರಿಯೇಟ್ ಆಗಿದೆ ಇದೆಲ್ಲವೂ ಸಾಧ್ಯ ಹೇಗೆನ ಹೇಳಿದ್ರೆ ಪ್ರತಿಯೊಬ್ಬರು ಅದರ ಮೇಲೆ ಇಟ್ಟುವಂಥ ಇಟ್ಟಿರುವಂಥ ನಂಬಿಕೆ ದೈವದ ಒಂದು ನಂಬಿಕೆ ನನಗೇನಾರು ಒಂದು ಯಶಸ್ವಿ ಕೆಲಸ ಸಿಕ್ಕಿದ್ರೆ ಒಂದು ದೇವಸ್ಥಾನದಲ್ಲಿ ಹರಕೆ ಹೊತ್ಕೊತಾರೆ ನಾನು ಈ ಈ ಮೇಳದ ಆಟವನ್ನು ಆಡಿಸ್ತೇನೆ ದೇವಿ ಮಹಾತ್ಮೆಯನ್ನು ಆಡಿಸ್ತೇನೆ ವೀರಚಂದ್ರವಾಸವನ್ನು ಆಡಿಸ್ತೇನೆ ಅಂತ ಹೇಳಿ ಹರಕೆ ಹೊತ್ಕೊಂತಾರೆ ಈ ಎಲ್ಲ ದಿಕ್ಕಿನಲ್ಲಿ ಈ ಮಟ್ಟಕ್ಕೆ ಅದು ಕಾಪಾಡಿಕೊಂಡು ಅದರ ಘನತೆಯನ್ನು ಎತ್ತಿಟ್ಕೊಂಡು ಬಂದಿದೆ ಇದು ಉಳಿದ ಭಾಗದವರೆಗೂ ಎಲ್ಲೋ ಏರ್ಪೋರ್ಟಲ್ಲಿ ಗೊಂಬೆನೋ ಅಥವಾ ಇನ್ನೆಲ್ಲೋ ಏನೋ ಹಾಡುಗಳ ನಮ್ಮ ಸಿನಿಮಾ ಹಾಡುಗಳ ಹಿಂದೇನೋ ಯಕ್ಷಗಾನವನ್ನು ನೋಡಿದ್ದೀವಿ ಸೊ ಅದೆಲ್ಲ ಯಕ್ಷಗಾನ ಅದನ್ನು ಬಿಟ್ಟು ಯಕ್ಷಗಾನದ ಕಲೆ ಒಂದು ಅದ್ಭುತವಾದಂಥ ಕಲೆ ಇದು ನಿಮಗೆ ತೋರ್ಪಡಿಸ್ಬೇಕು ಅಂತ ನನ್ನ ಆಸೆ ಆ ದಿಕ್ಕಿನಲ್ಲಿ ನಮ್ಮ ಎಲ್ಲ ಇಡೀ ತಂಡ ಪ್ರತಿಯೊಬ್ಬರು ಆ ಮಟ್ಟಕ್ಕೆ ಶ್ರಮ ವಹಿಸಿ ಇದನ್ನು ಮಾಡಿದ್ದೀವಿ ದೇವ್ರ ಕಲೆ ಅಂತ ಇದನ್ನು ಭಕ್ತಿಯಿಂದ ಮಾಡಿದ್ದೀವಿ ಇದನ್ನು ಸಿನಿಮಾ ಅಂತ ನಾವು ಕನ್ಸಿಡರ್ ಮಾಡಿ ಮಾಡಲಿಲ್ಲ ಇದಕ್ಕೆ ಒಂದಿಷ್ಟು ಬಲ ಬೇಕು ಅಂತ ಹೇಳಿದವಾಗ ಸಿನಿಮಾ ರಂಗದಲ್ಲಿರುವಂಥ ನನ್ನ ಸ್ನೇಹಿತರ ಬಳಗದವರು ಶಿವಣ್ಣ ಆಗಿರಲಿ ನನಗೆ ಮೊದಲಿಂದಲೂ ಎಲ್ ವಿಷರ್ ಕೊಟ್ಟು ನನ್ನ ಪ್ರತಿ ಜರ್ನಿಯಲ್ಲೂ ನಮ್ಮ ಜೊತೆಗೆ ಬಂದವರು ನನ್ನ ನನಗೆ ಸಾಥ್ ಕೊಟ್ಟವರು ಗರುಡಾರಾಮ್ ಅವರಾಗಿರಲಿ ಚಂದನ್ ಶೆಟ್ಟಿ ಆಗಿರಲಿ ಪುನೀತ್ ರುದ್ರನಾಗನ ಅವರು ಆಗಿರಲಿ ಅಥವಾ ನಮ್ಮ ಸಂಪೂರ್ಣ ತಂಡ ಆಗಿರಲಿ ಯಕ್ಷಗಾನದಲ್ಲಿ ಸೇವೆ ಕೊಟ್ಟು ಈ ಇಲ್ಲಿ ತನಕನೂ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಸೇವೆ ಕೊಟ್ಟಂಥ ಕಲಾವಿದರುಗಳು ನಮ್ಮ ಜೊತೆ ಜೊತೆಗಿದ್ದಾರೆ ಶಿಥಿಲ್ ಶೆಟ್ಟಿ ಅಂತ ಚಂದ್ರಹಾಸನ ಮೇ ಮುಖ್ಯ ಪಾತ್ರದಲ್ಲಿ ಇವರು ಇರ್ ಇವ್ರು ಮಾಡಿದ್ದಾರೆ ಅದಾದಮೇಲೆ ನಮ್ಮ ಪ್ರಸನ್ನ ಶೆಟ್ಟಿಗಾರ ಮಂದರ್ತಿ